ನಮಸ್ಕಾರ, ನಾನು ನಿಮ್ಮ Doctor Shweta Honnungar, skin and hair expert ಮತ್ತು ಆಯುರ್ವೇದ ತಜ್ಞೆ, ಲೋಟಸ್ ಆಯುರ್ಕೇರ್ ಆಯುರ್ವೇದ ಗಂಗಾನಗರಿಂದ. ಇವತ್ತು ನಾವು ಪಾದದ ರಕ್ಷಣೆ ಅಥವಾ ಪಾದದ ಫುಟ್ ಕೇರ್ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಪಾದ ಯಾರಾದರೂ ಏನು ಹಾಕ್ತೀರಾ, ಪಾದಕ್ಕೆ ಏನು ಮಾಡ್ತೀರಾ ಅಂತ ಕೇಳಿದ್ರೆ ಅದೊಂದು ಮೋಸ್ಟ್ ನೆಗ್ಲೆಕ್ಟೆಡ್ ಪಾರ್ಟು. ಯಾರು ಏನು ತೊಳ್ಕೊತೀವಿ ಅಷ್ಟೇ, ಅದಕ್ಕೇನು ಮಾಡೋದು ಅಂತ ಕಾಮನ್ ಆಗಿ ಆನ್ಸರ್ ಮಾಡ್ತಾರೆ. ಬಟ್ ಪಾದ ತುಂಬ ಇಂಪಾರ್ಟೆಂಟು. ಈಗಿನ ಕಾಲದಲ್ಲಂತೂ ಲೈಕ್ ತುಂಬ ಕಾರ್ನ್ಸ್ ಬರುತ್ತೆ, ಕ್ಯಾಲ್ಕೆನಿಯಲ್ ಸ್ಪರ್ ಬರುತ್ತೆ, ಅಂದರೆ ಹಿಂಬಡಿ ನೋವು ಬರುತ್ತೆ, ಫಂಗಲ್ ಇನ್ಫೆಕ್ಷನ್ನು, ಮತ್ತು ಫಂಗಲ್ ಬಿಟ್ಟು ಇನ್ನೊಂದು ವೈರಲ್ ಥರ ಬರುತ್ತೆ. ಈ ಪಾದಗಳ ಬೆರಳುಗಳ ಮಧ್ಯದಲ್ಲಿ ಒಂದು ಸೆಳೆಯೋದು ಅಂತ ಹೇಳ್ತಾರೆ, ಆ ಥರ ನೋವುಗಳೆಲ್ಲ ಬರುತ್ತೆ. So foot pain one more ತುಂಬ ಕಾಮನ್ ಆಗಿಬಿಟ್ಟಿದೆ. ಅದನ್ನೆಲ್ಲ ಹೇಗೆ ತಡೆಗಟ್ಟೋದು ಈ ಸಿಂಪಲ್ ಫುಟ್ ಕೇರಿಂದ ಅಂತ ನಾವು ತಿಳಿಯೋಣ. ಅದ್ರ ಮೇಲೆ ನಿಂತ್ಕೋತೀವಿ, ಅದ್ರ ಮೇಲೆ ನಡೀತೀವಿ, ಆಲ್ವೇಸ್ ನಾವು ಆ ಪಾದ ಇಲ್ಲದೇ ಜೀವನ ಮಾಡೋಕ್ಕಾಗಲ್ಲ. ಸೊ ದಯವಿಟ್ಟು ಇದ್ರ ಇಂಪಾರ್ಟೆನ್ಸ್ನ ತಿಳ್ಕೊಳ್ಳೋಣ. Okay, so first and foremost ಬಂದ್ಬಿಟ್ಟು ಕ್ಲೀನ್ಲಿನೆಸ್. ನಾವು ಎಷ್ಟು ನಮ್ಮ ಬಾಡಿಗೆ ಅಥವಾ ನಮ್ಮ ಮುಖಕ್ಕೆ ಟೇಕ್ ಕೇರ್ ಮಾಡ್ತೀವಿ, ಆ ಥರ ನಮ್ಮ ಪಾದಕ್ಕೆ ಮಾಡೋದಿಲ್ಲ. ಸೊ ಕ್ಲೀನ್ಲಿನೆಸ್ ಡೈಲಿ ನಾವು ವಾಶ್ ಮಾಡಬೇಕು ವಿತ್ ಅ ಮೈಲ್ಡ್ ಸೋಪ್ ಅನ್ಕೋಬೋದು, ಟು ರಿಮೂವ್ the dirt ಆಗಿರ್ಬೋದು, ಸ್ವೆಟ್ ಆಗಿರ್ಬೋದು, ಮತ್ತು ಏನಾದರೂ ಮಣ್ಣು, ಬ್ಯಾಕ್ಟೀರಿಯಾ ಅದೆಲ್ಲ ಹೋಗ್ಸೋಕ್ಕೆ. ಸ್ಪೆಷಲಿ ಈ ಬೆರಳುಗಳ ಮಧ್ಯ ಮತ್ತು ಉಗುರು ಸಂಧಿಯಲ್ಲಿ ನಾವು ಕ್ಲೀನ್ಲಿನೆಸ್ನ ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೆ. ಓಕೆ, ನೆಕ್ಸ್ಟು ಫೂಟ್ ಸೋಕ್ ಅಂತ ಹೇಳ್ತೀವಿ. ಫೂಟ್ ಸೋಕ್ ಅಂತಂದರೆ ಕಾಲುಗಳನ್ನು ಅಥವಾ ಪಾದಗಳನ್ನು ನಮ್ಮ ಉಗುರು ಬೆಚ್ಚಗೆ ನೀರಿನಲ್ಲಿ ಏನು ಹಾಕಬೇಕು? ನಮಗೆ ಇದು ಬರುತ್ತೆ, ಎಪ್ಸಮ್ ಸಾಲ್ಟ್ ಅಂತ ಬರುತ್ತೆ, ಅದೊಂದು 4-5 ಸ್ಪೂನ್ ಹಾಕೋಬೋದು. ಅಥವಾ ನಮ್ಮ ಎಸೆನ್ಷಿಯಲ್ ಆಯಿಲ್ಸು ಗೊತ್ತಿರ್ಬೋದು ನಿಮಗೆ, ಅದೊಂದು 2-3 ಡ್ರಾಪ್ಸ್ ಹಾಕೋಬೋದು ಒಂದು ಟಬ್ಬಿಗೆ. ಅಥವಾ ನಮ್ಮ ಆಯುರ್ವೇದಿಕ್ ಡಿಕಾಕ್ಷನ್, ದಶಮೂಲ ಕಷಾಯ ಆಗಿರ್ಬೋದು, ಪಂಚವಲ್ಕಲ ಕಷಾಯ ಆಗಿರ್ಬೋದು, ರೋಸ್ ಕಷಾಯ ಆಗಿರ್ಬೋದು, ಇದನ್ನು ನಾವು ಹಾಕ್ಕೊಂಡು ಕಾಲನ್ನ ಅದರಲ್ಲಿ ಇಟ್ಕೊಂಡು ಒಂದು 15ರಿಂದ 20 ನಿಮಿಷ ಇಟ್ಕೊಂಡ್ರೆ ಏನೇನು ಬೆನಿಫಿಟ್ ಸಿಗುತ್ತೆ? ನಮ್ಮ ಕಾಲಿನ ಟಯರ್ಡ್ನೆಸ್ ಮತ್ತು ಮಸಲ್ ರಿಲ್ಯಾಕ್ಸೇಷನ್ ಸಿಗುತ್ತೆ. ಓಕೆ, ಕ್ಲೀನಿನೆಸ್ ಆಗುತ್ತೆ. ಈ ಪಾದಿಂದ ಸ್ಕಿನ್ ಎಲ್ಲ ನೋಡಿರ್ಬೋದು, ನಿಮ್ಮ ಹಾರ್ಡ್ ಆಗಿರುತ್ತೆ, ಕೆರಟನೈಸ್ ಸ್ಕಿನ್ ಇರುತ್ತೆ, ಅದು ಕೂಡ ಸಾಫ್ಟ್ ಆಗುತ್ತೆ. ಡೆಡ್ ಸ್ಕಿನ್ನು ಆಚೆ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಓಕೆ, ಸೊ ಟಯರ್ಡ್ನೆಸ್ ಹೆಲ್ಪ್ ತುಂಬ ಕಮ್ಮಿ ಆದರೆ ಕೂಡ ನಮಗೆ ತುಂಬ ತುಂಬ ರಿಲ್ಯಾಕ್ಸೇಷನ್ ಆಗುತ್ತೆ. ನೆಕ್ಸ್ಟು ಆಯುರ್ವೇದದಲ್ಲಿ ಪಾದಾಭ್ಯಂಗ ಅಂತ ಹೇಳ್ತಾರೆ. ಪಾದದ ಅಭ್ಯಂಗ, ಎಣ್ಣೆ ಹಚ್ಚಿ ಮಸಾಜ್ ಮಾಡೋದು, ಇದಕ್ಕೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ನಮ್ಮ ಬಾಡಿಯಲ್ಲಿ ಅತ್ಯಂತ ಸ್ಟ್ರೆಸ್ಡ್ ಪಾರ್ಟ್ ಅಂತಂದರೆ ಫೂಟೆ ಅಂತ ಹೇಳ್ಬೋದು. Next stressed part is back, because ಅಷ್ಟೊಂದು ವೆಯ್ಟ್ ಮತ್ತು ಬಿಯರಿಂಗ್ ಇರುತ್ತೆ ಆ ಪಾರ್ಟ್ಸ್ ಎಲ್ಲ. ಸೊ ಅದಕ್ಕೆ ಡೈಲಿ, ಆದಷ್ಟು ಡೈಲಿ, ಆಗಲಿಲ್ಲ ಅಂದರೆ ವಾರಕ್ಕೆ 2 ಸರಿ, 1 ಸರಿ, 3 ಸರಿ, ಈ ಥರ ನಾವು ಯಾವಾಗ ಪಾಸಿಬಲ್ ಇರುತ್ತೆ 5 to 10 minutes ನಮ್ಮ ಸಿಂಪಲ್ ಮನೆಯಲ್ಲಿರೋ ಕೊಕೊನಟ್ ಆಯಿಲ್ ಆಗಿರ್ಬೋದು, ಸೆಸಮೆ ಆಯಿಲ್ ಆಗಿರ್ಬೋದು, ಅಥವಾ ನಮ್ಮ ಆಯುರ್ವೇದಿಕ್ ಆಯಿಲ್ಸ್ಗಳು, ಕ್ಷೀರಬಲ ಯಾವುದಾದ್ರು ಒಂದು ತೊಗೊಂಡು ನಾವು ಕಾಲನ್ನು ಮಸಾಜ್ ಮಾಡಬೇಕು. ಉಗುರು ಬೆಚ್ಚಗೆ ಎಣ್ಣೆ ಮಾಡಿ ಸರ್ಕ್ಯುಲರ್ ಮೋಷನ್ನಲ್ಲಿ ಮಾಡಬೇಕು. ಇದಾದಮೇಲೆ ನಾವು ಹಾಗೆ ಮಲ್ಕೋಬೋದು, ಬೆಳಿಗ್ಗೆ ಎದ್ದು ಸ್ನಾನ ಮಾಡ್ಬೋದು. ಇದಂದರೆ ಒಂದು ಮಾಯ್ಶ್ಚರೈಸೇಷನ್ ಕೊಡುತ್ತೆ, ಎಣ್ಣೆಯ ಅಂಶದಿಂದ ನಮಗೆ ನೋವು ಕಮ್ಮಿ ಆಗುತ್ತೆ, ಮಸಲ್ಲು ಸ್ಟ್ರಾಂಗ್ ಆಗುತ್ತೆ ಬೇಸಿಕಲಿ ಹೇಳಬೇಕು ಅಂತಂದರೆ. ಮತ್ತು ಅಕ್ಯುಪ್ರೆಷರ್ ಪಾಯಿಂಟ್ಸ್ ಇರುತ್ತೆ ಕಾಲುಗಳಲ್ಲಿ ತುಂಬ, ಅದೆಲ್ಲನೂ ಸ್ಟಿಮ್ಯುಲೇಟ್ ಆಗುತ್ತೆ. ಸೊ ಹೆಲ್ತ್ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ಬೋದು. ಮಾಯ್ಶ್ಚರೈಸ್, ಈಗ ಎಣ್ಣೆ ಹಚ್ಚೋಕ್ಕೆ ಟೈಮ್ ಇಲ್ಲ, ನಾ ಹಗಲು ಹಾಕಬೇಕು, ಅದು ರಾತ್ರಿ ಹಾಕಬೇಕು, ಮಾಯ್ಶ್ಚರೈಸರ್ ಅಂತ ಒಂದು ಥಿಕ್ ಕ್ರೀಮ್ ಬರುತ್ತೆ, ಫುಟ್ ಕೇರ್ ಕ್ರೀಮ್, ಅದನ್ನು ಕೂಡ ನಾವು ಎಣ್ಣೆ ಬದಲಾಗಿ ಬಳಸಬಹುದು. ಬಟ್ ಈಕ್ವಲೆಂಟ್ ಆಗೋದಿಲ್ಲ, it moisturisers, hydration ಅಂತ ಕೊಡುತ್ತೆ. ಓಕೆ, ಅದು ಬಿಟ್ಟು ನೆಕ್ಸ್ಟು ನೇಲ್ ಕೇರ್. ಈ ಫೂಟಲ್ಲಿನೇ ನಾವು ನೇಲ್ ಟ್ರಿಮ್ಮಿಂಗು ಕರೆಕ್ಟಾಗಿ ಮಾಡಬೇಕು. ನೇಲ್ ಟ್ರಿಮ್ಮಿಂಗ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ, ಉದ್ದ ಬೆಳೆಯುತ್ತೆ. ಉದ್ದ ಬಂದು ನಮಗೆಲ್ಲಾದರೂ ತಗಲ್ಬಿಟ್ಟು ಇದು ಮಾಡಿ ಫುಲ್ ನೇಲೇ ಟ್ರಿಪ್ ಆಗ್ಬೋದು ಅಥವಾ ಮುರಿಬಹುದು. ಅದು ತುಂಬ ಪೇನ್ಫುಲ್ಲು ಮತ್ತು ಸೆಕೆಂಡರಿ ಇನ್ಫೆಕ್ಷನ್ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ನೇಲು ಕಟ್ ಮಾಡುವಾಗ ತುಂಬ ಒಳಗಡೆನೂ ಕಟ್ ಮಾಡಬಾರ್ದು. ಏನಾಗುತ್ತೆ ಒಳಗಡೆ ಕಟ್ ಮಾಡಿದ್ರೆ ಇನ್ಗ್ರೋನ್ ನೇಲ್ಸ್ ಆಗುತ್ತೆ. ಈ ಸ್ಕಿನ್ನಿನ ಒಳಗಡೆ ಸ್ವಲ್ಪ ಗ್ರೋತ್ ಆಗಿಬಿಡುತ್ತೆ ನೇಲು. ಆವಾಗ again it is a very problematic, painful ಎಲ್ಲ ಇರುತ್ತೆ. ಮತ್ತು ಡಾಕ್ಟ್ರ್ ಹತ್ರ ಹೋಗಿ ಕಟ್ ಮಾಡಿಸ್ಕೊಳ್ಳೋದು ಅದೆಲ್ಲ ಆಗಿಬಿಡುತ್ತೆ. ಸೊ ಬೆಟರ್ ನಾರ್ಮಲ್ ಆಗಿ ಸ್ವಲ್ಪ ತುಂಬ ಶಾರ್ಟು ಅಲ್ಲ, ತುಂಬ ಲಾಂಗು ಅಲ್ಲ, ಆ ಥರ ನಾವು ರೆಗ್ಯುಲರಾಗಿ ಕಟ್ ಮಾಡಬೇಕು, ಅಟ್ಲೀಸ್ಟ್ 15 days once. ಅದು ಆಫ್ಟರ್ the Baat, ಯಾಕಂದರೆ ನೇಲು ಸಾಫ್ಟ್ ಆಗಿರುತ್ತೆ, ಆವಾಗ ಈಸಿ ಆಗುತ್ತೆ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಪ್ರಾಪರ್ ಫಿಟ್ಟೆಡ್ ಶೂಸು. ನಾವು ಚಪ್ಪಲಿ ನೋಡುವಾಗ ಏನು ನೋಡಬೇಕು, ನಮ್ಗೆ ಕಂಫರ್ಟಬಲ್ ಇದೆಯಾ, ಕುಷನ್ ಇದೆಯಾ, ಮತ್ತು ಪ್ರಾಪರ್ ನನ್ನ ಕಾಲೆಲ್ಲ ಫಿಟ್ ಆಗುತ್ತಾ ಅದರಲ್ಲಿ, ಅಥವಾ ಬೆರಳುಗಳು ಆಚೆ ಬರ್ತಿದೆಯಾ, ಮತ್ತು ಮಟೀರಿಯಲ್ ಬ್ರೀತೆಬಲ್ ಇದೆಯಾ, ಆ ಥರ ನೋಡಬೇಕು. ಅದು ಬಿಟ್ಟು ನಾವು ಬರೀ ಕಾಸ್ಟು ಮತ್ತು ನಮ್ಗೆ ಈಸಿ ಅವೈಲೇಬಲ್ಲು ಆ ಥರ ಎಲ್ಲ ನೋಡಬಾರ್ದು. ಹೈ ಹೀಲ್ಸು ಅವಾಯ್ಡ್ ಮಾಡಬೇಕು. ಮತ್ತು ತುಂಬ ಟೈಟ್ ಶೂಸು ಏನಾಗಲ್ಲ ಅಂತ ಹಾಗೆ ಹಾಕ್ಕೊಂಡ್ರೂ ಕೂಡ ನಮಗೆ ಕಾಲಿಗೆ ಕಾರ್ನ್ ಆಗೋ ಚಾನ್ಸಸ್ ಇರುತ್ತೆ, ಬ್ಲಿಸ್ಟರ್, ಈ ನೀರುಗುಳ್ಳೆ ಅಂತಾರಲ್ಲ ಆ ಥರ ಆಗುತ್ತೆ. ಅದಲ್ಲದೆ ಕ್ಯಾಲ್ಕೆನಿಯಲ್ ಸ್ಪರ್ ಕೂಡ, ಈ ಹೈ ಹೀಲ್ಸಿಂದ ಹಿಮ್ಮಡಿ ಇರುತ್ತಲ್ಲ ಲೋವರ್, ಅಲ್ಲಿ ಬೋನ್ಗಳೆಲ್ಲ ಶಾರ್ಪ್ ಬೀಕಿಂಗ್ ಥರ ಆಗಿಬಿಟ್ಟು ಚುಚ್ಚೋಕ್ಕೆ ಶುರು ಆಗುತ್ತೆ. ಹಿಮ್ಮಡಿ ನೋವು ಒಂದು ಎದ್ದ ತಕ್ಷಣ ಒಂದು 4 ಹೆಜ್ಜೆ ಇರುತ್ತೆ, ಆಮೇಲೆ ಸರಿ ಹೋಗುತ್ತೆ, ಈ ಥರ ಕಂಪ್ಲೇಂಟ್ಸ್ ಇರುತ್ತೆ. ಅಥವಾ ಒಂದು ಹಾಫ್ ಆನ್ ಅವರ್ ಕೂತ್ಕೋತೀವಿ ಹಗಲಲ್ಲಿ ಎಲ್ಲಾದರೂ, ಆಮೇಲೆ ಎದ್ದ ತಕ್ಷಣ ಒಂದು 2 ಹೆಜ್ಜೆ 3 ಹೆಜ್ಜೆ ನೋವು ಜಾಸ್ತಿ, ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಸರಿ ಹೋಗುತ್ತೆ. ಇದಕ್ಕೆ ಕ್ಯಾಲ್ಕೆನಿಯಲ್ ಸ್ಪರ್ ಅಂತ ಹೇಳ್ತೀವಿ. ಇತ್ತೀಚೆಗೆ ತುಂಬ ಕಾಮನ್ ಆಗಿಬಿಟ್ಟಿದೆ ಹಿಮ್ಮಡಿ ನೋವು because of this reason. Okay, ಅದಕ್ಕೆ ಫುಟ್ ಕೇರು ಚಪ್ಪಲಿ ಯೂಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಇದಾದಮೇಲೆ ಲಾಸ್ಟ್ ಪಾಯಿಂಟ್ ಅಂತ ಹೇಳ್ಕೊಳ್ಳಿ, ಬಟ್ ತುಂಬ ಇಂಪಾರ್ಟೆಂಟು ಫುಟ್ ಎಕ್ಸಸೈಸಸ್. ಈ ಫೂಟ್ ಇರುತ್ತಲ್ಲ, ಯಾವಾಗ ಯಾವಾಗ ಪಾಸಿಬಲ್ ಇರುತ್ತೆ ಆವಾಗ ನಮ್ಮದು ಒಂದು ಫ್ಲೆಕ್ಷನ್ ಅಂದರೆ ಒಳಗಡೆ ಎಳೆಯೋದು, ಎಕ್ಸ್ಟೆನ್ಷನ್ ಹೊರಗಡೆ ಮಾಡೋದು, ಮತ್ತು ರೊಟೇಷನ್.
ಇದು ಮಾಡ್ತಾ ಇದ್ದರೆ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ಮತ್ತು ಮಸಲ್ಸು, ಈ ಫುಟ್ಗೆಲ್ಲ ಸ್ಮಾಲ್ ಸ್ಮಾಲ್ ಮಸಲ್ಸ್ ಇರುತ್ತೆ, ಇದಕ್ಕೆ ಎಕ್ಸಸೈಸಸ್ಸೇ ಸಿಗೋದಿಲ್ಲ, ಅದಕ್ಕೆಲ್ಲನೂ ಎಕ್ಸಸೈಸ್ ಸಿಗುತ್ತೆ, ಸ್ಟ್ರಾಂಗ್ ಆಗುತ್ತೆ. ಅದು ಇಂಪಾರ್ಟೆಂಟು. ಯಾಕಂದರೆ ನಾವು ಬೆಳೀತಾ ಬೆಳೀತಾ ನಮ್ಗೆ ಏಜ್ ಆಗ್ತಾ ಆಗ್ತಾ ಇವೆಲ್ಲ ಮಸಲ್ಸ್ ವೀಕ್ ಆಗ್ತಾ ಹೋಗುತ್ತೆ. ಆ ಸ್ಟ್ರೆಂಗ್ತನ್ನು ಮೇಂಟೈನ್ ಮಾಡಲಿಕ್ಕೆ ನಾವು ಫುಟ್ ಎಕ್ಸಸೈಸಸ್ಸು ಮಾಡಬೇಕಾಗತ್ತೆ ರೆಗ್ಯುಲರಾಗಿ. ಓಕೆ, ಇದು ಬಿಟ್ಟು ಇನ್ನು ಸೆಲ್ಫ್ ಎಕ್ಸಾಮಿನೇಷನ್ ಅಂತ ಹೇಳ್ತೀವಿ. ನಾವು ಆವಾಗವಾಗ ನಮ್ಮ ಕಾಲುಗಳನ್ನು ನೋಡ್ಕೊತಾ ಇರಬೇಕು. ಎಲ್ಲಾದರೂ ಡೀಪ್ ಕಟ್ಸ್ ಆಗಿದೆಯಾ, ಏನಾದರೂ ಕಲರ್ ಚೇಂಜ್ ಆಗಿದೆಯಾ, ಅಥವಾ ಗುಳ್ಳೆ ಆಗಿದೆಯಾ. ಕೆಲವೊಬ್ಬರಿಗೆ ಬ್ರೌನ್ ಕಲೆ ಬರುತ್ತೆ, ಡ್ರೈನೆಸ್ ಪ್ಯಾಚ್ ಬರುತ್ತೆ, ಅವಾಗವಾಗ ಸ್ವಲ್ಪ ಇಚಿಂಗ್ ಬರೋ ಚಾನ್ಸಸ್ ಇರುತ್ತೆ. ಆ ಥರ ಏನಾದರೂ ಕಂಡು ಬಂದರೆ ದಯವಿಟ್ಟು ಬೇಗ ಡಾಕ್ಟ್ರನ್ನ ಮೀಟ್ ಮಾಡಿ. ಅದು ಏನಾದರೂ ಒಂದು ಹೆಲ್ತ್ ಇಶ್ಯೂಸ್ ಸೈನ್ ಆಗಿರ್ಬೋದು. ಸೊ ಅದನ್ನು ಬೇಗ ಡಿಟೆಕ್ಟ್ ಮಾಡಿದಷ್ಟು ನಮಗೆ ಒಳ್ಳೆಯದು. ಅಷ್ಟು ಬೇಗ ನಾವು ಟ್ರೀಟ್ಮೆಂಟನ್ನು ತಗೋಬಹುದು, ಹಂಗೆ ರಿಕವರು ಆಗಬಹುದು. ಈ ಎಲ್ಲ ಫುಟ್ ಕೇರ್ ಏನು ಹೇಳಿದ್ನಲ್ಲ, ಇಲ್ಲಿವರೆಗೂ ಮಾಡೋದ್ರಿಂದ ನಮ್ಗೆ ಏನೇನು ಪ್ರಿವೆಂಟ್ ಆಗುತ್ತೆ? ಒಂದು ಕಾರ್ನ್, ಈ ಆಲಿ ಆನೆ ಅಂತ ಹೇಳ್ತೀವಲ್ಲ, ರೌಂಡ್ ಒಂದು ದಪ್ಪ ಆಗುತ್ತೆ, ಅದನ್ನು ನಾವು ಪ್ರಿವೆಂಟ್ ಮಾಡಬಹುದು. ಡ್ರೈ ಆ್ಯಂಡ್ ಡೀಪ್ ಕ್ರ್ಯಾಕ್ಸ್ ಆಗುತ್ತೆ, ಕೆಲವೊಬ್ಬರಿಗೆ ತುಂಬ ಡೀಪ್ ಕ್ರ್ಯಾಕ್ಸ್, ಅದರಿಂದ ಬ್ಲಡ್ ಬರೋ ಚಾನ್ಸಸ್ ಇರುತ್ತೆ, ಅದನ್ನು ಕೂಡ ಪ್ರಿವೆಂಟ್ ಮಾಡಬಹುದು. ಈವನ್ ಫುಟ್ ಸೋರಿಯಾಸಿಸ್ ಇದೆಯಲ್ಲ, ಅದನ್ನು ಕೂಡ ಈ ಥರ ಮಾಡೋದ್ರಿಂದ ನಾವು ಕಡಿಮೆ ಮಾಡ್ಬೋದು. ನೆಕ್ಸ್ಟು ಈ ಅಲ್ಲ ಎಕ್ಸಿಮಾ ಅಂತ ಹೇಳ್ತೀವಿ, ಡ್ರೈ ಪ್ಯಾಚಸ್ ಸೋರಿಯಾಸಿಸ್ಗಿಂತ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ನೆಕ್ಸ್ಟು ಕ್ಯಾಲ್ಕೆನಿಯಲ್ ಸ್ಪರ್, ಈ ಹಿಂಬಡಿ ನೋವು, ಈ ಥರದ್ದು ಎಲ್ಲ ಕಾಯಿಲೆಗಳನ್ನು ನಾವು ಈ ಫುಟ್ ಕೇರ್ ಸಿಂಪಲ್ ಮತ್ತು ಬೆಸ್ಟ್ ರೆಮಿಡೀಸ್ ಅಂತ ಹೇಳ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಇವನ್ನೆಲ್ಲಾನು ನೀವು ಅಳವಡಿಸ್ಕೊಳ್ಳಿ. ನಿಮ್ಗೆ ಏನೇನು ಬೆನಿಫಿಟ್ ಆಯಿತು ಅಂತ ನೀವು ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಇನ್ನೂ ಏನಾದರೂ ಬೇಕಿದೆ, ಡೌಟ್ ಇದೆ ಅಂತಂದರೆ ನೀವು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಮುಂದೆ ಇನ್ನೊಂದು ವಿಷಯದ ಜೊತೆ ಮತ್ತೆ ಬರ್ತೀನಿ. ನಮಸ್ಕಾರ.